ಕುಮಟಾ ಪಟ್ಟಣದ ಮೂರೂರು ಕ್ರಾಸ್‌ನಲ್ಲಿ ಶುಭಾರಂಭಗೊಂಡ ಕೆಡಿಸಿಸಿ ಬ್ಯಾಂಕ್‌ನ 74ನೆಯ ನೂತನ ಶಾಖೆಯನ್ನ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡತೋಕ್ ಹಾಗೂ ಗಜಾನನ್ ಪೈ ಅವರು ಉದ್ಘಾಟಿಸಿದರು.
ಕುಮಟಾ ಪಟ್ಟಣದ ಮೂರೂರು ಕ್ರಾಸ್‌ನಲ್ಲಿ ಶುಭಾರಂಭಗೊಂಡ ಕೆಡಿಸಿಸಿ ಬ್ಯಾಂಕ್‌ನ 74ನೇ ನೂತನ ಶಾಖೆಯನ್ನ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಅವರು, ರೈತರ ಏಳಿಗೆಗಾಗಿ 104 ವರ್ಷಗಳಿಂದ ಅತ್ಯುತ್ತಮ ಸೇವೆ ನೀಡುತ್ತಿರುವ ಕೆಡಿಸಿಸಿ ಬ್ಯಾಂಕ್ ಈಗ ಒಟ್ಟು 74 ಶಾಖೆಯನ್ನ ಜಿಲ್ಲಾದ್ಯಂತ ಹೊಂದಿದೆ. ಜಿಲ್ಲೆಯ ಗ್ರಾಮೀಣ ಭಾಗಗಳಿಗೂ ನಮ್ಮ ಬ್ಯಾಂಕ್ ಸೇವೆ ಸಿಗಬೇಕೆಂಬ ಸದುದ್ದೇಶದಿಂದ ಜಿಲ್ಲಾದ್ಯಂತ 21 ಹೊಸ ಶಾಖೆಗಳನ್ನು ತೆರೆದಿದ್ದೇವೆ. ಕುಮಟಾದಲ್ಲಿ ನಾಲ್ಕು ಹೊಸ ಶಾಖೆ ತರಲು ನಿರ್ದೇಶಕರಾದ ಗಜಾನನ್ ಪೈ ಅವರ ಶ್ರಮವೇ ಮುಖ್ಯ ಕಾರಣ. ಗ್ರಾಹಕರಿಗೆ ನಗುಮೊಗದ ಸೇವೆ ನೀಡುವ ಜೊತೆಗೆ ರೈತರ ಜೀವನಾಡಿಯಾಗಿ ಬೆಳೆದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಮುಂದೇನೂ ಇದೇ ರೀತಿ ಸೇವೆಯನ್ನ ಮುಂದುವರಿಸುವ ಮೂಲಕ ನಿರೀಕ್ಷಿತ ಗುರಿಯನ್ನ ಮುಟ್ಟುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕಳೆದ 104 ವರ್ಷಗಳಿಂದ ನಿರಂತರವಾಗಿ ಲಾಭವನ್ನು ಗಳಿಸ್ತಾ ಸತತವಾಗಿ ಅನೇಕ ಪ್ರಶಸ್ತಿಗಳನ್ನು ಪಡೆಯುತ್ತಾ ಗ್ರಾಹಕರ ವಿಶ್ವಾಸವನ್ನು ಗಳಿಸಿದಂತ ಬ್ಯಾಂಕು ಇದಾಗಿದೆ. ಕೆಡಿಸಿಸಿ ಬ್ಯಾಂಕ್ ರೈತರ ಜೀವನಾಡಿ. ಈ ಬ್ಯಾಂಕ್ ಇವತ್ತು ಎಲ್ಲರ ಬ್ಯಾಂಕ್, ಜನಸಾಮಾನ್ಯರ ಬ್ಯಾಂಕ್, ರೈತರ ಬ್ಯಾಂಕ್ ಆಗಿದೆ. ಇಲ್ಲಿ ಅತ್ಯುತ್ತಮವಾದಂತಹ ಸೇವೆಯನ್ನು ನೀಡಲಾಗ್ತಾ ಇದೆ. 22-23ರಲ್ಲಿ 15 ಕೋಟಿಗೂ ಹೆಚ್ಚು ಲಾಭವನ್ನು ಗಳಿಸಿದಂತಹ ಬ್ಯಾಂಕ್ ಹಿಂದಿನ ವರ್ಷ 23-24ರಲ್ಲಿ 20 ಕೋಟಿಯನ್ನು ದಾಟುವಂತ ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಬೃಹದಾಕಾರವಾಗಿ ಬೆಳೀತಾ ಇರುವಂತ ಬ್ಯಾಂಕಿಗೆ ನೀವು ಆಧಾರ ಸ್ತಂಭಗಳು. ನಿಮ್ಮೆಲ್ಲರ ಸಹಕಾರದಿಂದ, ಅನೇಕ ಜನರ ಸಹಕಾರದಿಂದ ಇವತ್ತು ಬ್ಯಾಂಕ್ ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗಿದೆ. ಜಿಲ್ಲೆಯ ಮೂಲೆ ಮೂಲೆಯನ್ನು ಇವತ್ತು ಬ್ಯಾಂಕ್ ತಲುಪಿದೆ. ತಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೋಡಿದ್ದೀರಿ, ಅಲ್ಲಿ ಸರಿಯಾದ ಸೇವೆಗಳು ಸಿಗೋದಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಗುಮುಖದ ಸೇವೆ ಕೂಡ ತಮಗೆ ಸಿಗೋದಿಲ್ಲ. ಬಹುತೇಕ ಬ್ಯಾಂಕ್ಗಳಲ್ಲಿ ಸ್ಥಳೀಯ ಭಾಷೆ ಬರುವಂತ ಅಧಿಕಾರಿಗಳು ಕೂಡ ಇರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕೆಡಿಸಿಸಿ ಬ್ಯಾಂಕ್ ಜನರ ವಿಶ್ವಾಸವನ್ನು ಗಳಿಸಲಿಕ್ಕೆ ಕಾರಣ ಅತ್ಯಂತ ಸದೃಢವಾಗಿ ಇರುವುದರ ಜೊತೆಗೆ ನಗುಮುಖದ ಸೇವೆಯನ್ನು ಕೊಡುತ್ತಾ ಇದೆ. ಯಾಕೆಂದ್ರೆ 21 ಶಾಖೆಗಳನ್ನು ಇವತ್ತು ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಕುಮಟಾದಲ್ಲಿ ಏಕಕಾಲಕ್ಕೆ ಇವತ್ತು ನಾಲ್ಕು ಬ್ಯಾಂಕ್ಗಳು ಈಗ ಪ್ರಾರಂಭ ಆಗಿದ್ದಾವೆ. ಸ್ಥಳೀಯ ನಿರ್ದೇಶಕರಾದಂತ ಗಜಾನನ್ ಪೈ ಅವರ ಶಿಫಾರಸ್ಸಿನ ಮೇರೆಗೆ ಅಧ್ಯಕ್ಷರ ಮತ್ತು ಆಡಳಿತ ಮಂಡಳಿ ಎಲ್ಲ ಸಹಕಾರದ ಒಟ್ಟಿಗೆ ಇವತ್ತು 4 ಬ್ಯಾಂಕ್ಗಳು ಪ್ರಾರಂಭ ಆಗ್ತಾ ಇದೆ. ಒಟ್ಟಿಗೆ 10 ಬ್ಯಾಂಕ್ಗಳು ಕುಮಟಾ ತಾಲೂಕಿನಲ್ಲಿ ಇದ್ದಾವೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಗಜಾನನ್ ಪೈ ಅವರು ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕುಮಟಾ ತಾಲೂಕಿನಲ್ಲಿ 4 ಹೊಸ ಶಾಖೆಗಳನ್ನು ಉದ್ಘಾಟಿಸಿದ್ದೇವೆ. ಕುಮಟಾ ಆರ್ಥಿಕವಾಗಿ ಸದೃಢವಾದ ತಾಲೂಕಾಗಿದ್ದು ಅನೇಕ ಸಹಕಾರಿ ಸಂಘ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ ಎಂದರೆ ಅಷ್ಟು ಪ್ರಮಾಣದಲ್ಲಿ ಹಣ ಚಲಾವಣೆಯಾಗುತ್ತದೆ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ನಮ್ಮಲ್ಲಿರುವ ಹೊಸ ಶಾಖೆಗಳಿಗೆ ನೀಡಲಾದ ನಿರ್ದಿಷ್ಟ ಗುರಿಯನ್ನು ತಲುಪಬೇಕೆಂದರೆ ಸಿಬ್ಬಂದಿಯು ಗ್ರಾಹಕರೊಡನೆ ಸ್ನೇಹಯುತ ಸಂಬಂಧ ಬೆಳೆಸಬೇಕು. ರೈತರಿಗೆ, ಬಡಜನರ ಆರ್ಥಿಕಾಭಿವೃದ್ಧಿಗೆ ನಮ್ಮ ಬ್ಯಾಂಕ್ ಸಹಕಾರ ನೀಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕೆಂದು ಕರೆ ನೀಡಿದರು.
ಏನು ವಿಷಯವನ್ನು ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. 104 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಕೆಡಿಸಿಸಿ ಬ್ಯಾಂಕ್ ಇವತ್ತು ಈ ಒಂದು ಭಾಗದಲ್ಲಿ ಉದ್ಘಾಟನೆಗೊಳ್ತಾ ಇರುವುದು ತುಂಬಾ ಸಂತೋಷ ಆಗ್ತದೆ. ಈ ಬ್ಯಾಂಕಿನ ಈ ರಿಸರ್ವ್ ಬ್ಯಾಂಕಿನಿಂದ ತರಲಿಕ್ಕೆ ಕಾರಣೀಕರ್ತರಾದಂತಹ ಎಲ್ಲ ನಿರ್ದೇಶಕರಿಗೆ ಹಾಗೂ ಅಧ್ಯಕ್ಷರಾದಂತಹ ಶಿವರಾಮ್ ಹೆಬ್ಬಾರ್ ಅವರಿಗೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಕಾಂತ್ ಭಟ್ರವರಿಗೆ ಪ್ರಪ್ರಥಮವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಪ್ರಥಮವಾಗಿ ಈ ಒಂದು ಬ್ಯಾಂಕು ಮುಂಡಗೋಡದ ಪಾಳದಲ್ಲಿ ಉದ್ಘಾಟನೆಯಾಗಿತ್ತು. ಫಸ್ಟ್ ಬ್ರಾಂಚ್ 21ರಲ್ಲಿ ಪ್ರಥಮವಾಗಿ ಅಲ್ಲಿ ಉದ್ಘಾಟನೆಯಾಗಿತ್ತು. ಕೊನೆಯದಾಗಿ ಮೂರೂರು ಕ್ರಾಸ್ನಲ್ಲಿ ಮುಗಿಸ್ತಾ ಇದ್ದೇವೆ. ಅಂದ್ರೆ ಕುಮಟಾದಲ್ಲಿ 21 ಬ್ರಾಂಚ್ಗಳಲ್ಲಿ 4 ಬ್ರಾಂಚ್ ಕುಮಟಾದಲ್ಲಿ ಈಗಾಗಲೇ ಉದ್ಘಾಟನೆಯಾಗಿದೆ. ನಾವು ಇಲ್ಲಿ ಕಾರ್ಯಕ್ರಮ ಮಾಡುವಾಗ ಸಣ್ಣ ಪ್ರಮಾಣದಲ್ಲಿ ಮಾಡಬೇಕಂತ ಹೇಳಿ ಎಲ್ಲರೂ ಮಾತಾಡಲಾಗಿತ್ತು. ಆದ್ರೆ ಇವತ್ತೇ ಬಹಳಷ್ಟು ಜನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಆರ್ಥಿಕವಾಗಿ ನಮ್ಮ ಕುಮಟಾ ಈ ಒಂದು ಕ್ಷೇತ್ರ ಬಲಾಢ್ಯವಾಗಿದೆ. ಯಾಕಂತಂದ್ರೆ ಇಲ್ಲಿ ಯಾವ ಬ್ಯಾಂಕು ಇಲ್ಲ ಎಂಬುದಿಲ್ಲ, ಯಾವ ಸಹಕಾರಿ ಸಂಘಗಳು ಇಲ್ಲ ಎಂಬುದಿಲ್ಲ, ಎಲ್ಲ ಸೌಹಾರ್ದಗಳು ಸಹಿತ ಇಲ್ಲಿವೆ. ಹಾಗಾಗಿ ಇಲ್ಲಿ ಹಣ ಬಾಳಿದೆ ಅಂತ ಅರ್ಥ. ಯಾಕಂದ್ರೆ ಬ್ಯಾಂಕ್ ಹೆಚ್ಚಿದಂಗೆ ಹಣ ಅದೇ ರೀತಿಯಾಗಿ ಓಡಾಡ್ತಾ ಇರ್ತದೆ. ಹಾಗಾಗಿ ಈಗಿನ ಟಾಸ್ಕ್ ಇರುವಂತದ್ದು ಏನು ಕೇಳಿದ್ರೆ ಮ್ಯಾನೇಜರ್ ಮೇಲೆ ಕಡಿಮೆ ಸಿಬ್ಬಂದಿಗಳಿದ್ದಾರೆ ನಮ್ಮಲ್ಲಿ. ಆದ್ರೂ ಸಹಿತ ಈ 4 ಬ್ಯಾಂಕುಗಳನ್ನ ಈಗಾಗಲೇ MD ಅವರು ಏನು ಹೇಳಿದ್ದಾರೆ, ಟಾರ್ಗೆಟ್ ಕೊಟ್ಟಿದ್ದಾರೆ. ಆ ಒಂದು ಟಾರ್ಗೆಟ್ ರೀಚ್ ಮಾಡೋದು ಅಂತ ಜವಾಬ್ದಾರಿ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳ ಮೇಲಿದೆ ಇವತ್ತು. ಹಾಗಾಗಿ ಬ್ಯಾಂಕಿನ ಸಿಬ್ಬಂದಿಗಳು ಗ್ರಾಹಕರ ಒಟ್ಟಿಗೆ ಬೆರೆತು ಅವರಿಗೆ ಏನು ಬೇಕು, ನಮ್ಮಲ್ಲಿ ಆರ್ಥಿಕವಾಗಿ ಬೇಕಾದಷ್ಟು ಸಹಕಾರಿ ಸಂಘಗಳು ಇವೆ. ಆದ್ರೆ ಈ ಸಂಘಗಳಿಗೆ ಉತ್ತಮವಾದಂತಹ ಸಾಲ ಕೊಡುವಂತಹ, ಸಾಲವನ್ನ ತೆಗೆದುಕೊಳ್ಳುವಂತ ಒಳ್ಳೆ ಗ್ರಾಹಕರು ಬೇಕಾಗ್ತದೆ ನಮಗೆ. ಆ ಗ್ರಾಹಕರ ಒಟ್ಟಿಗೆ ಸಾಲ ತುಂಬುವಂತರು ಬೇಕು. ಹಾಗಾಗಿ ಅದನ್ನ ಈ ಎರಡನ್ನ ಮನದಟ್ಟು ಮಾಡಿ ಸಾಲ ಕೊಟ್ರೆ ಆ ಬ್ಯಾಂಕ್ ಉದ್ಧಾರ ಆಗಲಿಕ್ಕೆ ತೊಂದರೆ ಇಲ್ಲ. ಇವತ್ತು ನಮ್ಮಲ್ಲಿ 6 ಬ್ಯಾಂಕುಗಳು ನಮ್ಮಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇವೆ. ಆ 6 ಬ್ಯಾಂಕುಗಳು ಸಹಿತ ಲಾಭದಲ್ಲಿಯೇ ಇದೆ. ಎಲ್ಲ ಬ್ಯಾಂಕಿನ ಸಿಬ್ಬಂದಿಗಳ ಒಳ್ಳೆಯ ಶ್ರಮದಿಂದ ಇವತ್ತು 6 ಬ್ಯಾಂಕುಗಳು ಸಹಿತ ಲಾಭದಲ್ಲಿವೆ. ಅದೇ ರೀತಿಯಾಗಿ ಈ 4 ಬ್ಯಾಂಕುಗಳನ್ನ ಲಾಭ ತರುವಂತಹ ಜವಾಬ್ದಾರಿ ಬ್ಯಾಂಕಿನ ಸಿಬ್ಬಂದಿಗಳ ಮೇಲಿದೆ. ಹಾಗಾಗಿ ತಾವೆಲ್ಲರೂ ಸ್ವಲ್ಪ ಶ್ರಮ ಪಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಅವರು ನೂತನ ಶಾಖೆಯ ಪೀಠೋಪಕರಣ ಉದ್ಘಾಟಿಸಿದ ಬಳಿಕ ಸಭಾ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ರಾಷ್ಟ್ರೀಕೃತ ಬ್ಯಾಂಕ್ನಿಂದ ಹೊರತಾದ ಕೆಲ ವಿಶೇಷ ಸೌಲಭ್ಯ ತರಬೇಕೆಂಬ ಕನಸನ್ನ ಬ್ಯಾಂಕ್ ಆಡಳಿತ ಮಂಡಳಿ ಕಂಡಿತು. ಅದರಂತೆ ಕೃಷಿ ಭೂಮಿ ಸಾಲ, ಫಾರ್ಮ್ ಹೌಸ್ ಸಾಲ, ಶಿಕ್ಷಣ ಸಾಲ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ನೀಡುತ್ತಿದ್ದೇವೆ. ಒಂದು ಶಾಖೆಗೆ 30 ಲಕ್ಷ ವೆಚ್ಚ ಭರಿಸಬೇಕು. ಹಾಗಾಗಿ ಆ ಶಾಖೆಯಲ್ಲಿ 7 ಕೋಟಿ ಸಾಲ, 10 ಕೋಟಿ ಡೆಪಾಸಿಟ್ ಇರಬೇಕಾಗುತ್ತದೆ. ಗ್ರಾಹಕರು ಎಲ್ಲರೂ ಸಹಕಾರ ನೀಡಿದರೆ ಬ್ಯಾಂಕ್ ಯಶಸ್ವಿಯಾಗಿ ನಡೆಯಲು ಸಾಧ್ಯ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಬಯಸುತ್ತೇವೆ ಎಂದರು.
ಗಣ ಆಡಳಿತ ಮಂಡಳಿ ಸದಸ್ಯರೆಲ್ಲ ಸೇರಿ ರಾಷ್ಟ್ರೀಕೃತ ಬ್ಯಾಂಕಿಂದ ಹೊರತಾದ ಕೆಲವು ವಿಶೇಷ ಬ್ಯಾಂಕಿಂಗ್ ಸೇವಾ ಸೌಲಭ್ಯಗಳನ್ನು ತರಬೇಕು ಅನ್ನುವ ಒಂದು ಕನಸನ್ನು ಕಂಡರು. ಆ ಪ್ರಕಾರವಾಗಿ ನಾವು ಕೃಷಿ ಭೂಮಿ ಖರೀದಿ ಸಾಲ ಅದನ್ನ ನಾವು 40 ಲಕ್ಷವನ್ನ ಕೊಡ್ತಾ ಇದ್ದೇವೆ. ಅಲ್ಲದೆ ನಾವು ಫಾರ್ಮ್ ಹೌಸ್ ಸಾಲ 30 ಲಕ್ಷದವರೆಗೆ ಕೊಡ್ತಾ ಇದ್ದೇವೆ. ಅದೆಲ್ಲಕ್ಕೂ ಮಿಗಿಲಾಗಿ ವಿಶೇಷವಾಗಿ ಶಿಕ್ಷಣ ಸಾಲ, ಶೈಕ್ಷಣಿಕ ಸಾಲವನ್ನು ಎಲ್ಲ ಅಂದ್ರೆ ಸ್ವದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವವರಿಗೆ 15 ಲಕ್ಷದವರೆಗೆ, ವಿದೇಶದಲ್ಲಿ ಮಾಡುವವರಿಗೆ ನಾವು 40 ಲಕ್ಷದವರೆಗೆ ಕೊಡ್ತಾ ಇದ್ದೇವೆ. ಅದು ನಮ್ಮ ವಿಶೇಷತೆ ಏನು ಹಂಗಾರೆ ಎಜುಕೇಶನ್ ಲೋನ್ ಬೇರೆ ಕಡೆ ಇಲ್ವಾ ಅಂತ ನೀವು ಕೇಳಬಹುದು. ಆದ್ರೆ ನಮ್ಮ ಬ್ಯಾಂಕಿನಲ್ಲಿ 7%ಗೆ ಕೊಡ್ತಾ ಇದ್ದೇವೆ. ಅದನ್ನು ನಾವು ಇವತ್ತುವರೆಗೆ 3 ಕೋಟಿ ಕೊಟ್ಟಿದ್ದೇವೆ. ಸೊ ಕೃಷಿ ಭೂಮಿ ಖರೀದಿ ಸಾಲವನ್ನು ನಾವು ಇದುವರೆಗೆ 12 ಕೋಟಿ ಕೊಟ್ಟಿದ್ದೇವೆ. ಫಾರ್ಮ್ ಹೌಸ್ ಸಾಲವನ್ನು ನಾವು 33 ಕೋಟಿ ಇದುವರೆಗೆ ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ನಮ್ಮ ಬ್ಯಾಂಕಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನಿಂದ ವಿಶಿಷ್ಟವಾದ ಸೇವಾ ಸೌಲಭ್ಯಗಳನ್ನು ನಾವು ನೀಡ್ತಾ ಇದ್ದೇವೆ. ಅದು ಅಲ್ಲದೆ ರಾಷ್ಟ್ರೀಕೃತ ಬ್ಯಾಂಕುಗಳು ನೀಡುವ ಸೌಲಭ್ಯವನ್ನು ಸಹ ನಾವು DBT, ಇತರೆ ಆಧಾರ್ ಲಿಂಕಿಂಗು, ನಾವು ಎಲ್ಲ ಸೌಲಭ್ಯಗಳು ಇದೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಇವೆಲ್ಲ ಸೌಲಭ್ಯಗಳು ನಮ್ಮಲ್ಲಿವೆ. ಸೊ ನಾನು ಇಲ್ಲಿಯ ಸ್ಥಳೀಯ ನಾಗರಿಕರಿಗೆ ಕೇಳ್ಕೊಳ್ತಾ ಇರೋದೇನು ಅಂದ್ರೆ, ನಮ್ಮ ಒಂದು ಗ್ರಾಮಾಂತರ ಶಾಖೆಯನ್ನು ತೆರಿಬೇಕಾದ್ರೆ ನಮಗೆ ಕನಿಷ್ಠ 30 ಲಕ್ಷ ವೆಚ್ಚ ಬರ್ತದೆ ವಾರ್ಷಿಕವಾಗಿ. ಸಿಬ್ಬಂದಿ ವೆಚ್ಚ ಇರ್ಬೋದು, ಇದು ಮೇಂಟೆನೆನ್ಸ್ ಇತ್ಯಾದಿ, ವಿಸ್ಯಾಟ್ ಅಂಟನ ಯಾವುದೇ ತಗೊಂಡ್ರು ಬಾಡಿಗೆ ತಗೊಂಡು ಮಾಡ್ಬೇಕಾಗ್ತದೆ. ಸೊ 30 ಲಕ್ಷ ನಮಗೆ ವೆಚ್ಚವನ್ನು ಭರಿಸಬೇಕಾದ್ರೆ ಆ ಶಾಖೆಯಲ್ಲಿ ಕನಿಷ್ಠ 7 ಕೋಟಿ ಲೋನು, 10 ಕೋಟಿ ಡಿಪಾಸಿಟ್ ಇರಲೇಬೇಕಾಗ್ತದೆ. ಸೊ ಹಾಗಾಗಿ ನಾನು ಗ್ರಾಹಕರಲ್ಲಿ, ಇಲ್ಲಿಯ ನೆರೆದಿರುವಂತಹ ಗ್ರಾಹಕರಲ್ಲಿ ಕೇಳ್ಕೊಳ್ತಾ ಇರೋದೇನಂದ್ರೆ, ಈ ಫಿಗರ್ ಅನ್ನು ನಾವು ಮೀಟ್ ಔಟ್ ಮಾಡಿದ್ರೆ ನಿಮ್ಮ ಸಹಕಾರ ಬೇಕೇ ಬೇಕು. ನಾವು ನಿಮ್ಮನ್ನೇ ನಂಬಿ ಈ ಜಾಗೆಯಲ್ಲೆಲ್ಲ ಗ್ರಾಮಾಂತರ ಶಾಖೆಗಳನ್ನು ತೆರೆದಿದ್ದೇವೆ. ನಿಮ್ಮ ಸಹಕಾರದೊಂದಿಗೆ ನಿಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಕಂಡುಕೊಂಡು ನಮ್ಮ ಬ್ಯಾಂಕ್ ಅನ್ನು ಆರ್ಥಿಕ ಬೆಳವಣಿಗೆ ಆಗುವಂತೆ ನೀವು ಸಹಕರಿಸಬೇಕಾಗಿ ಈ ಸಂದರ್ಭದಲ್ಲಿ ಕೇಳಿಕೊಂಡು.
ಈ ಸಂದರ್ಭದಲ್ಲಿ ಬ್ಯಾಂಕ್ ನಿರ್ದೇಶಕರಾದ ಗಜಾನನ್ ಪೈ, ಶಿವಾನಂದ ಹೆಗಡೆ, ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್, ಕುಮಟಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಧೀರು ಶಾನ್ಬಾಗ್, ಗುತ್ತಿಗೆದಾರ ಸುಧೀರ್ ಪಂಡಿತ್, ಡಿವಿ ಗುನಗ, ತಿಮ್ಮಣ್ಣ ಭಟ್, ಎಸ್ವಿ ಹೆಗಡೆ ಸೇರಿದಂತೆ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಸಿಬ್ಬಂದಿಗೆ ಮತ್ತು ನೂತನ ಶಾಖೆಯ ಉದ್ಘಾಟನೆಗಾಗಿ ಕಾರ್ಯನಿರ್ವಹಿಸಿದ ಬ್ಯಾಂಕ್ ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಮನ್ ನಾಯ್ಕ್ ಸ್ವಾಗತಿಸಿದರು. ನಾಗರಾಜ್ ಹೆಗಡೆ ನಿರೂಪಿಸಿದರು. ಗಣ್ಯರು, ಬ್ಯಾಂಕ್ ಸಿಬ್ಬಂದಿ, ರೈತರು ಇನ್ನಿತರರು ಉಪಸ್ಥಿತರಿದ್ದರು. Canara Plus News, Kumta.